ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. Recession ಅಂತ ಹೇಳ್ತಾರಲ್ಲ, ಏನಿದು recession, ಯಾಕೆ ಇದು ಬರುತ್ತೆ ಅನ್ನುವಂಥ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿಯಲಿಕ್ಕೆ ಮುಂದಾಗೋಣ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T A YouTube channel ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಂಬಿಕೆಯೊಂದಿಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿರುವಂಥ ವೀಡಿಯೋಸ್ಗಳನ್ನು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. Recession ಅಂದರೆ ಏನು? ಈ ಪದ ಬಂದ್ಬಿಟ್ಟು ನಾವು ಆರ್ಥಿಕತೆಗೆ ಸಂಬಂಧಪಟ್ಟಂತಹ ಒಂದು ಪದವಾಗಿದೆ ಇದು ಅಂತ ಹೇಳ್ತೀವಿ. ಅದರಲ್ಲೂ ಇತ್ತೀಚಿನ ಕಾಲಘಟ್ಟದಲ್ಲಿ ವಿದೇಶದಲ್ಲಾಗಿರಲಿ ನಮ್ಮ ದೇಶದಲ್ಲಾಗಿರಲಿ recession ಬರುತ್ತೆ recession ಬರುತ್ತೆ ಅನ್ನುವಂಥದ್ದನ್ನು ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಅದಕ್ಕೆ ಕಾರಣಗಳೇನು, ಯಾಕೆ ಶೇರ್ ಮಾರ್ಕೆಟ್ ಇದರ ಮೇಲೆ ಅಡ್ಡ ಪರಿಣಾಮ ಬೀಳುತ್ತೆ, recession ಜಾಸ್ತಿ ಆದಂಗೂ ಶೇರ್ ಮಾರ್ಕೆಟ್ ಮೇಲೆ ಇದರ ಪ್ರಭಾವ ಏನಾಗುತ್ತೆ ಅನ್ನೋದರ ಬಗ್ಗೆ ಎಲ್ಲ ನಾವು ತಿಳಿಲಿಕ್ಕೆ ಮುಂದಾಗೋಣ. ಸತತವಾಗಿ ಮೂರು ತಿಂಗಳ ಒಂದು ಕಾಲಘಟ್ಟದಲ್ಲಿ ಒಂದು ಕ್ವಾರ್ಟರ್ ಅಂತ ನಾವು ಕರಿತೀವಿ ಆ ಮೂರು ತಿಂಗಳಿಗೆ. ಆ ಮೂರು ತಿಂಗಳ ಒಂದು ಕಾಲಘಟ್ಟ ಅಂದರೆ ತೊಂಬತ್ತು ದಿನಗಳವರೆಗೆ ಸತತವಾಗಿ ಒಂದು ಶೇರ್ ಮಾರ್ಕೆಟಲ್ಲಿರುವಂತಹ ಒಂದು ಇಂಡೆಕ್ಸ್ ಅಂತ ನಾವೇನು ಕರಿತೀವಿ, ಅದು ನಿಫ್ಟಿ ಆಗಿರಲಿ, ಸೆನ್ಸೆಕ್ಸ್ ಆಗಿರಲಿ, ಅಮೆರಿಕದಲ್ಲಿರುವಂತಹ ನಾಸ್ಡಾಕ್ ಆಗಿರಲಿ, S and P five hundred ಆಗಿರಲಿ, ಇವೆಲ್ಲವೂ ಸತತವಾಗಿ ಕುಸಿತಾ ಇದೆ, ಅದರ ಮೌಲ್ಯ ಇಳಿತಾ ಇದೆ, ಆ ಒಂದು ರ್ಯಾಂಕಿಂಗ್ ಅಥವಾ ಅದರ ಒಂದು ಪ್ರೈಸ್ ಏನಿದೆ ಅದು ಫಾಲ್ ಆಗ್ತಾ ಇದೆ ಅನ್ನುವಂಥ ವಿಚಾರ ಹೇಳಿದಾಗ ಬುಲ್ ಮಾರ್ಕೆಟಿಂದ ಅದು ಬೇರ್ ಮಾರ್ಕೆಟ್ ಅಂತ ದಾಪುಗಾಲಿಡ್ತಿದೆ ಅನ್ನುವಂಥ ವಿಚಾರ. ಈ ಬೇರ್ ಮಾರ್ಕೆಟ್ ಹತ್ರ ಹೋಗ್ತಾ ಇದೆ ಅಂದರೆ recession ಬರುವಂಥ ಸಾಧ್ಯತೆ ಇದೆ ಅಥವಾ recession ಬಂದಿದೆ ಅನ್ನುವಂಥ ವಿಚಾರ ಸಹ ನಾವು ಇದರಲ್ಲಿ ಗಮನಿಸ್ಬೋದು ಅನ್ನುವಂಥ ವಿಷಯ. ರಿಸೆಷನಿಂದ ಏನಾಗುತ್ತೆ ಅಂದರೆ ಆರ್ಥಿಕ ಪ್ರಗತಿ ಆಗೋದಿಲ್ಲ, ಆರ್ಥಿಕವಾಗಿ ಒಂದು ದೇಶ ಕುಂಟುತ್ತಾ ಹೋಗುತ್ತೆ ಅನ್ನುವಂಥ ವಿಚಾರ, ಕುಂಠಿತಕ್ಕೆ ಒಳಗೊಳ್ಳುತ್ತೆ ಅನ್ನುವಂಥ ವಿಚಾರ. ಡಿ ಜಿ ಡಿ ಪಿ ಅಂತ ನಾವೇನು ಕರಿತೀವಿ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್, ಇದು ಜಿ ಡಿ ಪಿ ಸಹ ಕುಸಿತಕ್ಕೆ ಒಳಪಡುತ್ತೆ ಅನ್ನುವಂಥ ವಿಚಾರ. ಮತ್ತು ಜನರಲ್ಲಿ ಏನಾಗುತ್ತೆ ಅಂದರೆ ಅವರ ಉಳಿತಾಯ ಮನೋಭಾವ ಏನಿದೆ ಅದು ತಕ್ಕ ಮಟ್ಟಿಗೆ ಅವರು ಉಳಿತಾಯದತ್ತನೇ ಹೆಚ್ಚಾಗಿ ಅವರು ಗಮನವನ್ನು ಹರಿಸ್ತಾರೆ, ವಹಿಸ್ತಾರೆ, ಖರ್ಚನ್ನು ಕಮ್ಮಿ ಮಾಡೋದಕ್ಕೆ ಮುಂದಾಗ್ತಾರೆ. ಯಾಕಂದರೆ ಬೆಲೆ ಏರಿಕೆ ಯಥೇಚ್ಛವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಮತ್ತು ಈ ಒಂದು ಅವಧಿಯಲ್ಲಿ ಈ recession ಆಗುವಂಥ ಒಂದು ಕಾಲಘಟ್ಟ ಏನಿದೆ, ಈ recession ಹೆಚ್ಚಾಗಿ ಒಂಬತ್ತು ಬರೀ ತೊಂಬತ್ತು ದಿನಗಳು ಮಾತ್ರ ಇರುತ್ತೆ ಅಥವಾ ಮೂರು ತಿಂಗಳು ಮಾತ್ರ ಇರುತ್ತೆ ಅಂದರೆ ಹೇಳಕ್ಕೆ ಬರಲ್ಲ. ಕೆಲವೊಬ್ಬರು ಅದಕ್ಕಿಂತ ಜಾಸ್ತಿನೂ ಸಹ ಈ recession ಆಗುವಂಥ ಸಾಧ್ಯತೆಗಳಿದೆ. ತುಂಬ ದೀರ್ಘಾವಧಿಯಲ್ಲಿ ಈ recession ಆಯಿತು ಅಂತಂದರೆ ಅದನ್ನು ಡಿಪ್ರೆಷನ್ ಅಂತ ನಾವು ಕರಿತೀವಿ. ಅಮೆರಿಕದಲ್ಲಿ the great depression ಅನ್ನುವಂಥ ಒಂದು ಪದದ ಬಗ್ಗೆ ನೀವು ಕೇಳಿರ್ತೀರ. ಸಾವಿರದ ಒಂಬೈನೂರ ಮೂವತ್ತರ ಒಂದು ಕಾಲಘಟ್ಟದಲ್ಲಿ ಆದಂಥ ಒಂದು ಸನ್ನಿವೇಶ ಇದು. ಅಲ್ಲಿ ಈ ಗ್ರೇಟ್ ಡಿಪ್ರೆಷನ್ ಮೂಲಕ ಏನಾಯಿತು ಅಂದರೆ ಬಹಳಷ್ಟು ಜನಕ್ಕೆ ಕೆಲಸ ಹೋಯಿತು, ಆರ್ಥಿಕ ಒಂದು ಪರಿಸ್ಥಿತಿ ಏನಿದೆ ಅದು ಅಸತೋಮಲ ಅಸತೋ ಅಸ ಅಸಮತೋಲನ ಆಯಿತು ಅನ್ನುವಂಥ ವಿಚಾರ. ಆರ್ಥಿಕ ಪರಿಸ್ಥಿತಿಗಳು ಮತ್ತು ಬಹಳಷ್ಟು ಜನರಿಗೆ ಉದ್ಯೋಗ ಅವಕಾಶ ಇಲ್ಲದೇನೆ ಬಿಸ್ನೆಸ್ಗಳೆಲ್ಲ ಮುಚ್ಚಿ ಕೆಲಸದಿಂದ ಅವರನ್ನೆಲ್ಲ ಉಚ್ಚಾಟಿಸಲ್ಪಟ್ಟು ಅವರೆಲ್ಲ ಸಹ ಬೀದಿಗೆ ಇಳಿದು ಹೋಮ್ಲೆಸ್ ಆದಂತಹ ಒಂದು ಸನ್ನಿವೇಶಗಳನ್ನು ಸಹ ನೀವು ಸಾವಿರದ ಒಂಬೈನೂರ ಮೂವತ್ತರ ಒಂದು ಕಾಲಘಟ್ಟದಲ್ಲಿ ನೋಡ್ಬೋದು. ಎಷ್ಟೋ ಜನ ಮನೆ ಮಠಗಳನ್ನು ಕಳ್ಕೊಂಡು ಬೀದಿಯಲ್ಲಿ ಬಿದ್ದು ಒಂದು ರೀತಿ ಬಿಖ ಬಿಕಾರಿಯಂತೆ, ಅದರಲ್ಲೂ ಎಜುಕೇಟೆಡ್ ಮಂದಿಗಳು, ಇವರು ಯಾರೂ ಸಹ ಈ ಹಿಂದೆ ಅನ್ಎಜುಕೇಟೆಡ್ ಆಗಿ ಅವಿದ್ಯಾವಂತರಲ್ಲ, ಎಲ್ಲರೂ ಸಹ ವಿದ್ಯಾವಂತರು, ಕ್ಲರ್ಕ್ಗಳು, ಬ್ಯಾಂಕಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿಗಳಾಗಿರ್ಬೋದು. ಬಹಳಷ್ಟು ಜನ ಉದ್ಯೋಗವನ್ನು ಕಳ್ಕೊಂಡು ಸಾವಿರದ ಒಂಬೈನೂರ ಕಾಲ ಮೂವತ್ತರ ಒಂದು ಕಾಲಘಟ್ಟದಲ್ಲಿ ಬೀದಿಯಲ್ಲಿ ಇದ್ರು ಅನ್ನುವಂಥ ವಿಚಾರ. ಅದು ಹೆಚ್ಚು ಕಡಿಮೆ ಒಂದು ದಶಕ ಆಯಿತು ಆ ಒಂದು ಪರಿಸ್ಥಿತಿಯಿಂದ ಮೇಲೆ ಬರೋದಕ್ಕೆ ಅಮೆರಿಕ ದೇಶಕ್ಕೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಆಗ ನ್ಯೂ ಡೀಲ್ ಅನ್ನುವಂಥ ಒಂದು ಯೋಜನೆಯನ್ನ ಏನು ಆಗಿನ ಒಂದು ಅಮೆರಿಕದ ಅಧ್ಯಕ್ಷರು ಫ್ರಾಂಕ್ಲಿನ್ ಡಿ ರೋಸ್ವೆಲ್ಟ್ ರವರು ತಂದಿದ್ದ ಕಾರಣದಿಂದ ಅಮೆರಿಕ ಮತ್ತೆ ಮೇಲೆ ಬರಲಿಕ್ಕೆ ಸಾಧ್ಯವಾಯಿತು ಅನ್ನೋದನ್ನ ನಾವು ಇತಿಹಾಸದ ಪುಟಗಳಲ್ಲಿ ತಿರುಗಿ ನೋಡಿದಾಗ ಗೊತ್ತಾಗುತ್ತೆ ಅನ್ನೋಂಥ ವಿಚಾರ. ಆದ್ದರಿಂದ ಸತತವಾಗಿ ರಿಸೆಷನ್ಗಳು ಸಂಭವಿಸಿದಾಗ ಡಿಪ್ರೆಷನ್ ಬರೋದಕ್ಕೆ ಸಾಧ್ಯತೆಗಳು ಸಹ ಇದೆ. ಇನ್ನೊಂದು ಉದಾಹರಣೆ ನಾವು ಹೇಳೋದಾದ್ರೆ ತೊಂಬತ್ತರ ಘಟ್ಟ ಘಟ್ಟದಲ್ಲಿ ನಾವು ನೋಡೋದಾದ್ರೆ ಎಂಬತ್ತು ತೊಂಬತ್ತರ ಒಂದು ಘಟ್ಟದಲ್ಲಿ ಜಪಾನಿನ ಮಾರುಕಟ್ಟೆ ಸಹ ಯಥೇಚ್ಛವಾಗಿ ಪ್ರಗತಿಯನ್ನು ಕಾಣ್ತು. ಅಲ್ಲಿರುವಂತಹ ಹಲವಾರು ಕಂಪನಿಗಳು ಹೆಚ್ಚು ಪ್ರಮಾಣದಲ್ಲಿ ಲಾಭವನ್ನು ಗಳಿಸ್ತು. ಅಲ್ಲಿರುವಂತಹ ಷೇರು ಮಾರ್ಕೆಟ್ಗಳು ಸಹ, ಆ ಷೇರು ಮಾರ್ಕೆಟಿನಲ್ಲಿರುವಂತಹ ಸ್ಟಾಕ್ಸ್ಗಳು ಸಹ ಯಥೇಚ್ಛವಾದಂಥ ಒಂದು ಪ್ರಗತಿಯನ್ನು ಅಥವಾ ಬೆಲೆಯ ಒಂದು ಏರಿಕೆ ಕಂಡಿತು ಅನ್ನೋಂಥ ವಿಚಾರ. ಅದಾದ ಬಳಿಕ ಏನಾಯಿತು ಅಂತ ನೋಡಿದರೆ ತೊಂಬತ್ತರ ದಶಕದ ಬಳಿಕ ಈಗ ನಾವು ಮಾತಾಡ್ತಿರ್ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಇದು. ಈ ಒಂದು ಅವಧಿಯವರೆಗೆ ಸಹ ಆ ಒಂದು ಚೇತರಿಕೆನ ಕಾಣೋದ್ರಲ್ಲಿ ಎಲ್ಲೋ ಒಂದು ಕಡೆ ಜಪಾನ್ ಸೋತಿದೆ ಅನ್ನುವಂಥ ವಿಚಾರ. ಮತ್ತೆ ಅದೇ ಘಟ್ಟಕ್ಕೆ ಬರೋದಕ್ಕೆ ಅದು ಈಗಲೂ ಸಹ ದಾಪುಗಾಲಿಡ್ತಾನೆ ಇದೆ. ಕ್ರಮೇಣವಾಗಿ ಕ್ರಮೇಣವಾಗಿ ಅಂಬೆಗಾಲ ಹಾಕುವ ರೀತಿಯಲ್ಲಿ ಆಮ ಆಮೆಗತಿಯಲ್ಲಿ ಪ್ರಗತಿಯನ್ನ ಅದು ಸಾಧಿಸ್ತಾ ಇದೆ. ಕಾರಣ ಏನು ಅಂದ್ರೆ ಅಲ್ಲಿ ಜನಸಂಖ್ಯೆಯ ಒಂದು ಕೊರತೆ, ಅಂದ್ರೆ ಜನಸಂಖ್ಯೆ ಅಂದ್ರೆ ಯುವಕರ ಒಂದು ಜನಸಂಖ್ಯೆ ಬಹಳಷ್ಟು ಕ್ಷೀಣಿಸಿದೆ. ಎಲ್ಲ ಸಹ ವೃದ್ಧಾಪ್ಯದ ಹಂತದಲ್ಲಿದ್ದಾರೆ ಜಪಾನಿನಲ್ಲಿರುವಂತಹ ಜನಸಂಖ್ಯೆ ಪ್ರಮಾಣ ನೋಡೋದಾದ್ರೆ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ತುಂಬಾ ವಯಸ್ಸಾದಂತಹ ದೇಶಗಳ ಪೈಕಿಯಲ್ಲಿ ಜಪಾನ್ ದೇಶ ಒಂದಾಗಿದೆ ಅನ್ನುವಂಥ ಒಂದು ವಿಚಾರ. ಆದ್ರಿಂದ ಹೆಚ್ಚಾಗಿ ವೃದ್ಧಾಪ್ಯ ಹೊಂದಂತಹ ಒಂದು ಜನಸಮೂಹ ಇದ್ರೂ ಸಹ ಆ ಒಂದು ದೇಶದ ಆರ್ಥಿಕತೆಯಲ್ಲಿ ದೊಡ್ಡ ಒಂದು ಹೊರೆಯಾಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ಹೆಚ್ಚಾಗಿ ಯುವಕರಿದ್ರೂ ಸಹ ಕೆಲಸ ಇಲ್ಲದಿದ್ರೂ ಸಹ ಅದೇನಾಗುತ್ತೆ, ಆ ದೇಶಕ್ಕೆ ಒಂದು ಕಣ್ ಒಂದು ಕುಂಠಿತವಾಗಿ ಆ ಒಂದು ಆರ್ಥಿಕತೆಯಲ್ಲಿ ಅದರ ಪ್ರಭಾವ ಉಂಟಾಗುತ್ತೆ ಅನ್ನೋದನ್ನು ನಾವೀಗ ನೋಡಿದ್ವಿ. ಇದು ರಿಸೆಷನ್ಗೆ ಸಂಬಂಧಪಟ್ಟಂಥ ವಿಚಾರ. ಈ ಮಾಹಿತಿ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ K F E T A YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳೊಂದಿಗೆ ನಿಮ್ಮ sandesh.